ನಮಸ್ತೆ, ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ. ನನ್ನ ಹೆಸರು ಜಯೇಂದ್ರ ಅಂತ, ಕರ್ನಾಟಕ ಎಕ್ಸ್‌ಪ್ರೆಸ್ ಓರಿ ಹೆಸರು. ಆಲೂರು ದಿನ್ನೂರು ಓರಿ ಇದು.
ಯಾವ ಊರ್ದು?
ಪಲ್ಮಡು ದಿನ್ನೂರು,
ಪಲ್ಮೋಡ್ದೇನರು, ಬಂಗಾರಪೇಟೆ ತಾಲೂಕು, ಕೋಲಾರ ಡಿಸ್ಟಿಕ್ಕು.
ಬಂಗಾರಪೇಟೆ, ಬಳಮಂದ ಹತ್ರ.
ಎಷ್ಟು ವರ್ಷದಿಂದ ಮನೇಲಿದೆ?
ಇದು 2 ವರ್ಷ ಆಯ್ತು ನಾ ತೆಗೆದು.
ಏನ್ ಬೆಲೆ ಆಗಿತ್ತು ನಿಮ್ಗೆ?
ನಮಗೆ 1.75 ಆಯ್ತು.
PP ಹಾಕ್ತೀರಾ ಚಟ್ಟ?
ಅದು ಫಸ್ಟ್ ಹಬ್ಬದಿಂದನೇ ಪಿಪಿನೇ ತೋರಿಸಿದ್ದು, ಅದಕ್ಕೆ ಚಟ್ಟ ಅನ್ನೋದು ಮುಟ್ಸೇ ಇಲ್ಲ.
ಪಿಪಿನೇ, ಫಸ್ಟ್ ಹಬ್ಬದಿಂದನೇ ಪಿಪಿನೇ.
ಮೊದಲೆಲ್ಲ ಅವ್ರು ಚಟದಲ್ಲೇ ಮಾಡ್ತಾ ಇದ್ದು. ಇದು ಪಿಪಿ ನಾವು ಮಾಡ್ತದಂದು ಗಿಸ್ಸಿಂಗಲ್ಲೇ ತೆಗ್ದಿದ್ದು ಇದನ್ನ. ಅದೇ ಚೆನ್ನಾಗಿ ಹಬ್ಬ ಮಾಡ್ತು, ಒಳ್ಳೆ ಹೆಸರು ಮಾಡಿಕೊಟ್ಟೈತೆ.
ಕ್ರೇಜ್ ಹೆಂಗಿದೆ ಓರಿದು? ಓರಿ ಕ್ರೇಜ್ ಹೆಂಗಿದೆ? ಹಬ್ಬ ಕ್ರೇಜು?
ಕ್ರೇಜು ಸ್ಟಾರ್ಟಿಂಗಿಂತ ಈಗ ಅಂದರೆ ಈ ಕರ್ನಾಟಕ ಎಕ್ಸ್‌ಪ್ರೆಸ್ ಅಂದರೆ ಸುಮಾರು ಜನಕ್ಕೆ ಗೊತ್ತು, ಒಂದು ಹೆಸರು ಮಾಡಿದ್ರಿ ಫೀಲ್ಡಲ್ಲಿ.
ಮನೇಲಿ ಎಷ್ಟು ಓರಿ ಇದೆ?
ಮನೇಲಿ ಮೂರೇ ಇದೆ, ಇವರೇ ಮೇಯ್ಸೋದು, ಯಜಮಾನ್ರೇ ಮೇಯ್ಸೋದು, ಇವರೇ ಎಲ್ಲ ನೋಡ್ಕೊಳೋದು. ಮೂರು ಓರಿನೂ ಇವರಿದ್ರೇ ಎಲ್ಲ ನೋಡ್ಕೊಂಡು ಮಾಡೋದು, ಇವರೊಬ್ಬರೇ ಎಲ್ಲ ಮೇಂಟೈನ್ ಮಾಡೋದು ಓರಿನ.
ಇದು ಏನಲ್ಲಾಗಿದೆ?
ಇವಾಗ
ಅಲ್ಲೂ ಕಡೆ ಬಂದಿದ್ದೇನಾ?
ಕಡೆ ಇವಾಗ ಹಚ್ಚಿದ್ದು ಹೊಸಬಾಯಿ.
ಹೊಸಬಾಯಿ.
ನಾವು ತೆಗೋವಾಗ ಆರಲ್ಲು, ಇವಾಗ ಕಡೆ ಬಿದ್ದಿದೆ.
ಎಷ್ಟು ವರ್ಷ ಗಂಟ ಹಬ್ಬ ಮಾಡ್ಬೋದು?
ನಾವು ಒಂದು ವರ್ಷ, ಇನ್ನೂ ಒಂದು 7 ವರ್ಷ 8 ವರ್ಷ ಗಟ್ಟಿಗೆ ಹಬ್ಬ ಮಾಡ್ಬೋದು.
ಇನ್ನೂ
ಈ ವರ್ಷ ಯಾವಾಗ ಹಬ್ಬಕ್ಕೆ ಹಾಕಿದ್ರ?
ಈಗ ಮೊನ್ನೆ ಹಾಕಿದ್ರಿ ನಾವು ಗೋಪ್ಸಂದ್ರ, 16ನೇ ತಾರೀಕು ಗೋಪ್ಸಂದ್ರ ಹಾಕಿದ್ರಿ.
ಗೋಪ್ಸಂದ್ರ ಹಾಕಿದೆ.
ಪರ್ಫಾರ್ಮೆನ್ಸ್ ಹೆಂಗಿತ್ತು?
ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂತು, ಒಳ್ಳೆ ಹಬ್ಬನೇ ಮಾಡ್ತು. ಹೋದ ವರ್ಷ ಹೆಂಗೆ ಅದೇ ಏನು ರನ್ನಿಂಗ್ ಇತ್ತು, ಈ ವರ್ಷ ಅದೇ ಕಂಟಿನ್ಯೂ ಮಾಡ್ತೈತೆ.
ಹಿಂಗೆ ಅಣ್ಣ, ಮಾಮೂಲಿ ಎತ್ಕು ಈ ಎತ್ಕು ಕೈ ತಿಂಡಿ ಹೆಂಗೆ?
ನಾವು ಮೇನ್ ಏನು ಎಕ್ಸ್ಟ್ರಾ ಅಂತ ಏನು ಇದು ಮಾಡೋಕೆ ಹೋಗಲ್ಲ. ಜೋಳ ಆಮೇಲೆ ಉರ್ಲಿ ಸಿಂಪಲಾಗಿ ಮೇಂಟೈನ್ ಮಾಡ್ತೀರಿ. ಅದು 2 ತಿಂಗ್ಳಿಗೆ ಅಷ್ಟೇ, ನಾವು 2-3 ತಿಂಗಳಿದ್ದಾಗ ನಾವು ಮೇಂಟೈನ್ ಮಾಡೋದು. ಯಾಕಂದ್ರೆ ವರ್ಷ ಎಲ್ಲ ಮೇಯಿಸಿದ್ರೆ ಓರಿ ಗಲಾಟೆ ರೈಸಿಂಗ್ ಆಗಿರ್ತತೆ, ಓರಿ ಕೆಡಿಸಿ ಓರಿ ರೆಡಿ ಮಾಡ್ತೀವಿ ನಾವು.
ಹಬ್ಬ ಬಂದಿದ ತಕ್ಷಣ ಓರಿ
ಓರಿ ರೆಡಿ ಮಾಡ್ತೀರಿ, ಒಂದು ಅಕ್ಟೋಬರಿಂದ ಸ್ಟಾರ್ಟ್ ಮಾಡ್ತೀರಿ ಓರಿ ರೆಡಿ ಮಾಡೋಕ್ಕೆ.
ಓರಿಗಿಂತ ಮುಂಚೆ ಯಾವಾಗ ಓರಿ ಇತ್ತು ಮನೇಲಿ?
ಹಾಂ, ಫಸ್ಟ್ ಹೋರಿ ನಮ್ಮದು ಕರ್ನಾಟಕ ಎಕ್ಸ್‌ಪ್ರೆಸ್ ಹಳೆ ಹೋರಿ ಹಾವೇರಿ ಕೊಟ್ರಿ.
ಏನ್ ಬೆಲೆ ಕೊಟ್ಟಿದ್ರಿ?
ಅದು ಭದ್ರಾವತಿ ಅಗಸ್ತ್ಯ ಅಂತ 3.5ಗೆ ವ್ಯಾಪಾರ ಆಗಿದ್ದು
ಅದು 3 ರೂಪಾಯಿ ಕೊಟ್ರಣ್ಣ, 3 ರೂಪಾಯಿ ವ್ಯಾಪಾರ ಆಗಿದೆ.
ನಿಮ್ಗೇನ್ ಬೆಲೆ ಆಗಿತ್ತು ಅದು ಅವಾಗ?
ಹಾಂ, ಅವಾಗ ನಮಗೆ 93,000 ಆಗಿತ್ತು.
ಆಗ 93,000.
ಅವಾಗ
ಅದೇ ಫಸ್ಟು ಕರ್ನಾಟಕ ಎಕ್ಸ್‌ಪ್ರೆಸ್ ಫೀಲ್ಡ್ ಮಾಡಿ ತೋರಿಸಿದ್ದೆ ಅದು.
ನಮಗೆ ಒಳ್ಳೆ ಹೆಸರು ಮಾಡಿಕೊಟ್ಟಿದ್ದು ಹೋರಿ ಅದು ಅವ್ರಿ.
ಅದಾದ್ಮೇಲೆ ಇದು
ಆಮೇಲೆ ನಾವು ಬೀದಿಗೆಲ್ಲ ಬೇಜಾನ್ ಹೋರಿ ಕೊಟ್ಟಿದ್ರಿ ನಾ, ಟೈಮಿಂಗ್ಸ್ಗೆ ಬೇಜಾನ್ ಹೋರಿ ಕೊಟ್ಟಿದ್ರಿ.
ಟೈಮಿಂಗಲ್ಲಿ 3-4 ಓರಿ ಕಟ್ಟಿದ್ರಿ,
ಕುಂದ ಇದು ಜೋಲಾರ್ಪೇಟೆ ಸುತಂತ್ರ ಪರ್ವೆ ಅಂತ ಹೋರಿ ಒಂದು ಕೊಟ್ಟಿದ್ರಿ. ಆಮೇಲೆ ಮೂಕ್ನೂರು ಮುನೇಶ್ವರ ಅಂತ ಒಂದು ಹೋರಿ ಕೊಟ್ಟಿದ್ರಿ. ಬೇಜಾನ್ ಹೋರಿ ಒಂದು 2-3 ಹೋರಿ ಕೊಟ್ಟಿದ್ರಣ್ಣ, ಒಳ್ಳೆ ಹೋರಿ.
ಈಗ ಮನೆಗೆ ಯಾವ್ಯಾವ ಓರಿ ಇದೆ?
ಮನೆಯಲ್ಲಿ 3 ಹೋರಿ ಇದೆನಾ, ಒಂದು
3 ಓರಿ ಐತೆ, 3 ಕರ ಐತೆ.
ಹೆಸರು ಏನಾರ ಇದೆ?
3 ಕರ ಐತೆ.
ಹೆಸರು ಏನಿಲ್ಲ ಇದಕ್ಕೆ, ಕರ್ನಾಟಕ ಎಕ್ಸ್‌ಪ್ರೆಸ್ ಇದೇ ಕಿಂಗು, ಇದೇ ಬ್ರ್ಯಾಂಡು.
ಅದೇ ಹೆಸರಲ್ಲೇ ಅದೇ ಗ್ರೂಪಲ್ಲೇ ಎಲ್ಲ ಹೋರಿನೂ ಬಿಡ್ತಾ ಇದ್ರಣ್ಣ.
ಅದೇ ಗ್ರೂಪಲ್ಲಿ ಅಗಸ್ತ್ಯ, ಓಂಕಾರು, ಇನ್ನು ಜೂನಿಯರ್ ಇನ್ನೆರಡವೆ.
ಅದ್ರಲ್ಲಿ ಇದು ಮೈನು ಕರ್ನಾಟಕ.
ಹಾಂ, ಇದೇ ಮೇಯ್ನು.
ಇದೇ ಮೇನು, ಇದೇ ಮೇನ್ ಊರಿ.
ಮುಂದೆ ಈ ವರ್ಷದಲ್ಲಿ ಯಾವ್ದಾದ್ರು ಹಬ್ಬ ಮಾಡ್ಬೇಕಂತ ಪ್ಲಾನಲ್ಲಿ ಇದೆ?
ನಾವು ಯುಪುರಮ್ಮು, ನೆಕ್ಸ್ಟ್ ಬುಕ್ಸಾಗರ, ಇನ್ನು ಯಾವ್ದೊಂದು ಅಪ್ಕಮಿಂಗ್ ಹಬ್ಬ ಇದ್ದರೆ ಎಲ್ಲ ಹಬ್ಬ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಉಸ್ತನ್ಪಲ್ಲಿ ಎಲ್ಲ ಮಾಡೋಣ ಅಂತ.
ಹ್ಞೂ.